ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳತ್ರ ಮಾತಾಡಿ ಪ್ಲೀಸ್ ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರು ಅದೊಂದು ವಿಷಯದಲ್ಲಿ ಜಾಗೃತೆ ಇರಲಿ. ಈ ಒಂದು ಚಾಪ್ಟರ್ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದು ತುಂಬ ಮೆಚೂರ್ಡ್ ಆಗಿ ಯೋಚನೆ ಮಾಡುವಂತಹ ಚಾಪ್ಟರ್. ದಯವಿಟ್ಟು ಯಾರು ಅನ್ಯಥಾ ಭಾವಿಸಬೇಡಿ ಅಥವಾ ನಾನು ಹೇಳೋದನ್ನು ನೀವು ನಿಮ್ಮ ಮಕ್ಕಳು ಹೀಗೆ ಇರ್ಬೋದು ಅಂತ ಅನ್ಕೋಬೇಡಿ. ಆದರೆ ನಾವು ಎಲ್ಲೆಲ್ಲಿ ಎಡವಬಹುದು ಅನ್ನೋದನ್ನು ತಿದ್ಕೊಳ್ಳೋ ಅಂಥ ಅವಕಾಶ ಇದು ಅನ್ನೋ ದೃಷ್ಟಿಯಲ್ಲಿ ನೋಡಿ ಬ್ರಾಡಾಗಿ ಯೋಚನೆ ಮಾಡಿ. ಓಕೆ, ಮಕ್ಕಳು ನಮ್ಮ ಜೀವನದ ಅತಿ ಪ್ರಮುಖವಾದ ಭಾಗ ಎಂದುಕೊಂಡು ಬೆಳೆಸುವುದಕ್ಕೂ ನಮ್ಮ ದಿನಚರಿಯಲ್ಲಿ ಸೇರಿ ಹೋಗುವ ಒಂದು ಭಾಗವಷ್ಟೇ ಅಂತ ಬೆಳೆಸುವುದಕ್ಕೂ ವ್ಯತ್ಯಾಸವಿದೆ. ಮಕ್ಕಳು ಮಾತನಾಡುವ ಪ್ರೀತಿ, ವರ್ತಿಸುವ ರೀತಿ, ಬಳಸುವ ಶಬ್ದ, ಇನ್ನೊಬ್ಬರ ಬಳಿ ಮಾತನಾಡುವ ಬಳಸುವ ಹಾವಭಾವಗಳು ಹಾವಭಾವಗಳು ಇತ್ಯಾದಿ ಪ್ರತಿಯೊಂದು ನಮ್ಮದೇ ಪಡಿಯಚ್ಚು. ಈ ವಿಷಯವನ್ನೇ ಒತ್ತು ನೀಡುವ ಘಟನೆಯೊಂದು ಇಲ್ಲಿದೆ. ನಿಮಗೊಂದು ಶಾಲೆಯ ಮಗುವನ್ನು ಕಳಿ ನಿಮಗೊಂದು ಶಾಲೆಯ ಮಗುವನ್ನು ಕಳಿಸಿಕೊಟ್ಟಿದ್ದಾರೆ, ಒಳಗೆ ಕಳುಹಿಸಲೇ ಅಂತ ರಿಸೆಪ್ಷನ್ ಕೇಳಿದ್ರಂತೆ, ರಿಸೆಪ್ಷನಿಸ್ಟ್ ಕೇಳಿದ್ರಂತೆ. ಸಾಧಾರಣವಾಗಿ ಚಿಕ್ಕ ಮಕ್ಕಳನ್ನು ಹೆಚ್ಚು ಹೊತ್ತು ಕಾಯಿಸಬಾರ್ದು, ಯಾಕಂದರೆ ಅವರು ಮತ್ತೆ ಆಸ್ಪತ್ರೆಗೆ ಬರೋಕ್ಕೆ ಹೆದರ್ತಾರೆ, ಆಮೇಲೆ ಬೋರ್ ಅಂತ. ಅಮ್ಮನ ಸೆರಗಿನ ಹಿಂದೆ ಅಡಗಿಕೊಂಡ ಪುಟ್ಟ ಬಾಲಕನೊಬ್ಬ ಒಳಗೆ ಬಂದು ನಿಂತ್ಕೊಂಡಂತೆ. ಆಗ ಡಾಕ್ಟರು, ಹಲೋ, ಯಾರಲ್ಲಿ, ಯಾರು ಬಚ್ಚಿಕೊಂಡಿದ್ದಾರೆ, ಕಳ್ಳ ಸಿಕ್ಕಿಬಿದ್ದ ಅಂತ ಮಾತಾಡ್ಸಿದ್ರಂತೆ. ಮಕ್ಕಳನ್ನ ಹಾಗೆ ಅಲ್ವಾ? ಸೊ ಆವಾಗ ತಾಯಿಯ ಮುಖ ಬಾಡಿ ಹೋಗಿತ್ತಂತೆ, ಮಗು ತುಂಬ ಹೆದರ್ಕೊಂಡು ನಿಂತಿತ್ತಂತೆ. ಆವಾಗ ತಾಯಿ ತಾಯಿನ ಬಾಮ್ಮ ಕೂತ್ಕೋ ಅಂತ ಹೇಳಿದಾಗ ಅವರು ಕೂತ್ಕೊಂಡು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನಿಂದ ಏನು ಸಹಾಯ ಬಯಸ್ತಾ ಇದ್ದೀರಾ ಅಂತ ಕೇಳಿದ್ರಂತೆ. ಹಾಗೆ ನಾನು ಇವನ್ನ ಹೊರಗಡೆ ಕಳಿಸ್ಲಾ ಅಂತ ಅವ್ರ ತಾಯಿ ಹೇಳಿದಾಗ ಆಯಿತು ಅಂತ ಹೇಳಿ ಇವರ ಒಂದು ಏನು ಹೊರಗಡೆ ಇದ್ದವ್ರನ್ನ ಕರೆಸ್ಬಿಟ್ಟು ಮಗುನ ಆಟಾಡೋ ಸಾಮಾನು ಕೊಟ್ಟು ಕೂರಿಸಿ ಅಂತ ಹೇಳಿ ಕಳಿಸಿದ್ರಂತೆ. ಈಗ ಹೇಳಮ್ಮ ಏನು ಸಮಸ್ಯೆ ಅಂದರೆ, ತಲೆ ತಗ್ಸಿ ಕುಳಿತ ಆಕೆಯ ಮಾತು ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. ಸರ್, ನಾನು ಬೆಂಗಳೂರಿನ ಆಫೀಸಲ್ಲಿ ಗುಮಾಸ್ತೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ನನ್ನ ಮಗನೊಂದಿಗೆ ಫ್ಲ್ಯಾಟ್ನಲ್ಲಿದ್ದೇನೆ. ನಾನು ಒಬ್ಬಳೇ ಇರುವುದರಿಂದ ನನ್ನ ತಂಗಿ ಶನಿವಾರ ಅವಳ ಮಗನೊಂದಿಗೆ ನಮ್ಮ ಮನೆಗೆ ಬರುವುದೋ ಅಥವಾ ನಾನು ಅವಳ ಮನೆಗೆ ಹೋಗೋದೋ ಇದು ಕನ್ಫರ್ಮ್ ಆಗಿ ಇದ್ದೇ ಇರುತ್ತೆ. ನಮಗೂ ಕಷ್ಟ ಸುಖ ಮಾತಾಡ್ಕೊಂಡು ಹಾಗಾಗತ್ತೆ, ಜೊತೆಗೆ ಮಕ್ಕಳಿಗೆ ಆಡಲು ಒಂದು ಕಂಪನಿ ಸಿಗುತ್ತೆ ಅಂತ ಪ್ರತಿ ಶನಿವಾರ ಭಾನುವಾರ ನಾವು ಅವ್ರ ಮನೆಗೆ ಹೋಗ್ತೀವಿ, ಅವ್ರು ನಮ್ಮ ಮನೆಗೆ ಬರ್ತಾರೆ. ಆದರೆ ಮೊನ್ನೆ ನನ್ನ ತಂಗಿ ಹೇಳಿದ ವಿಷಯ ಕೇಳಿ ಮನಸ್ಸಿಗೆ ತುಂಬ ಕಷ್ಟವಾಯಿತು. ಹೇಳಲಾಗದೆ ಅವಳು ಒದ್ದಾಡ್ತಾ ಇರೋದನ್ನು ನೋಡಿ ನಾನೇ ಒತ್ತಾಯ ಮಾಡಿ ಕೇಳಿದಾಗ ಅವಳು ಹೇಳಿದ್ಲು, ಅಕ್ಕ ನನಗೆ ಹೇಗೆ ಹೇಳಬೇಕು ಅಂತ ತಿಳಿತಾ ಇಲ್ಲ, ಹೋದ ವಾರನೇ ಹೇಳೋಣ ಅಂದ್ಕೊಂಡೆ, ಆದರೆ ಚಿಕ್ಕ ಮಕ್ಕಳು ತಿಳಿದೇ ಏನೋ ಮಾತಾಡಿರ್ತಾರೆ, ನಿಧಾನವಾಗಿ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ, ಆದರೆ ಈ ವಾರನೂ ಇದೇ ರೀತಿ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದೀನಿ ನಿನ್ನ ಹತ್ರ ಅಂತ ಹೇಳಿದ್ರಂತೆ. ಆ ವಿಷಯನ ಕೇಳಿ ಇವರು ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟೆ ಸರ್ ನಾನು, ಯಾಕಂದರೆ ಇದೇ ವಿಷಯ ಶಾಲೆಯಲ್ಲೂ ಕೂಡ ನನಗೆ ಹೇಳಿದರು, ನಾನು ಏನೋ ಇರ್ಬೋದು ಅಂದ್ಕೊಂಡೆ, ಬಟ್ ಇದು ಹೊರಗಡೆನೂ ನಡೀತಾ ಇದೆ ಅಂದಾಗ ನನಗೆ ಆತಂಕ ಆಗ್ತಾ ಇದೆ ನನ್ನ ಮಗು ವಿಚಾರದಲ್ಲಿ ಅಂತ ಹೇಳಿದ್ರಂತೆ. ಸರಿ, ಏನು ನಡೀತು ಹೇಳಿ ಅಂದಾಗ ಹೇಳಿದ್ರಂತೆ, ಅವರ ತಂಗಿ ಹೇಳಿದ್ಲಂತೆ, ಅವ್ರ ತಂಗಿ ಇವ್ರ ಅಕ್ಕ ಹತ್ರ ಹೇಳಿರೋದು, ಸಂಜು ಮತ್ತು ಸಿಂಚನ ಅಂತ ಹೇಳಿ ನನ್ನ ಮಕ್ಕಳು ಸರ್, ನನ್ನ ಮಗ ಸಂಜು, ಸಿಂಚನ ಅಂತ ನನ್ನ ತಂಗಿ ಮಗಳು ಅನ್ ಇದ್ದಾರೆ. ಸೊ ಅಣ್ಣ ತಂಗಿ ಥರ ಇದ್ದಾರೆ. ಆದರೆ ಆಟ ಆಡಬೇಕಾದ್ರೆ ಆಟ ಆಡ್ತಾ ಆಟ ಆಡ್ತಾ ನನ್ನ ಮಗ ಸಿಂಚನ ಸಿಂಚನನ ಅಂದರೆ ನನ್ನ ತಂಗಿ ಮಗಳನ್ನ ಜೋರಾಗಿ ತಪ್ಕೊಳ್ಳೋದು, ತುಟಿಗೆ ಮುತ್ಕೊಡೋದು, ಆಮೇಲೆ ಏನು ಒಂದೆರಡು ಹಾಂ ಈ ರೀತಿ ಎಲ್ಲ ಅವನು ಮಾಡ್ತಾನೆ, ಗಟ್ಟಿಯಾಗಿ ಇಟ್ಕೊಳ್ಳೋದೆಲ್ಲ ಮಾಡ್ತಾನೆ, ಎಳ್ದಾಡೋದೆಲ್ಲ ಮಾಡ್ತಾನೆ ಅಂತ. ಸೊ ಈ ರೀತಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ, ಈ ಸಿಂಚನ ಹಿಂಗೆಲ್ಲ ಮಾಡಬಾರ್ದು ಕಣೋ ಅಂತ ಹೇಳಿದ್ರು ಅವನು ಹಾಗೆ ಮಾಡ್ತಾನೆ. ಆದರೆ ಅದು ನಿಲ್ಲುತ್ತಿಲ್ಲ. ನನ್ನ ಅದಕ್ಕೆ ಅವಳು ಬಂದು ನನ್ನ ಹತ್ರ ಹೇಳಿದ್ಲು, ಅಕ್ಕ ಈ ಥರ ಮಾಡ್ತಾನೆ ಅವನು ಅಂತ ಹೇಳಿ, ನಾನು ಕೂಡ ಆ ಥರ ಮಾಡಬಾರ್ದು ಅಂತೆಲ್ಲ ಹೇಳಿದ್ದೀನಿ, ಆದರೂ ಅವನು ರಿಪೀಟೆಡ್ಲಿ ಇದನ್ನು ಮಾಡ್ತಾ ಇದ್ದಾನೆ, ಅದಕ್ಕೆ ನಿನ್ನ ಗಮನಕ್ಕೆ ತರೋಣ ಅಂತ ನಿನಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಹೇಳಿದ್ಲು. ನನಗೇನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಸರ್, ನನಗೆ ತುಂಬ ಕಷ್ಟ ಆಗ್ತಾ ಇದೆ, ಬೇರೆ ಮಕ್ಳಿಗೂ ಇದೇ ಥರ ಮಾಡಿದ್ರೆ ಅವನ ಲೈಫು ಮುಂದೆ ಏನಾಗ್ಬೋದು, ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರ ಬುದ್ಧಿ ಅವನಿಗೆ ಯಾಕೆ ಬಂತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಸರ್ ಅಂತ ಹತ್ಕೊಂಡು ಹೇಳಿದ್ರಂತೆ. ನಾನು ಅವನ್ನ ಕಾಳಜಿ ತೊಗೊಳಕ್ಕಾಗ್ತಾ ಇಲ್ಲ, ನಾನು ಒಬ್ಬಳೇ ಇರೋದು, ನನಗೆ ಅವನ್ನ ನೋಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ, ನಾನು ಸರಿ ಇಲ್ವೇನೋ, ನಾನು ಅವನ್ನ ಇಷ್ಟು ಸರಿಯಾಗಿ ಬೆಳೆಸ್ತಾ ಇಲ್ವೇನೋ, ನನ್ನ ಮಗ ಹಾಳಾಗೋಕ್ಕೆ ನಾನೇ ಕಾರಣ ಏನೋ ಅಂತ ನನಗೆ ತುಂಬ ಅನ್ನಿಸ್ತಿದೆ ಸರ್, ನಂಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ತಾಯಿ ಅಳೋಕೆ ಶುರು ಮಾಡಿದ್ರಂತೆ. ಓಕೆ, ಆವಾಗ ಏನು ಡಾಕ್ಟರ್ ಮತ್ತೆ ಸಮಾಧಾನ ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಓಕೆ, ಬೇಜಾರು ಮಾಡ್ಕೊಬೇಡಿ, ಮಕ್ಕಳ ವರ್ತನೆಯ ಸಮಸ್ಯೆಗಳು ದೊಡ್ಡದಾಗಿ ಕಾಣಿಸಿದ್ರು, ಮಕ್ಕಳ ವರ್ತನೆಯಲ್ಲಿ ಸಮಸ್ಯೆಗಳು ದೊಡ್ಡದಾಗಿ ಕಾಣಿಸಿದ್ರು ಪ್ರಯತ್ನಿಸಿದ್ರೆ ಪರಿಹಾರ ಸುಲಭವಾಗಿರುತ್ತೆ. ನೋಡಿ, ಇದನ್ನೇ ಕೌನ್ಸಿಲರ್ಗಳು ಈಗ ನಮ್ಗಳ ಹತ್ರ ಬಂದಾಗ ನಮಗಿದು ಓದ್ಬೇಕಾದ್ರೆ ಅನ್ಸುತ್ತೆ, ಅವ್ರು ಎಷ್ಟು ದೊಡ್ಡ ಪ್ರಾಬ್ಲಮ್ ಹೇಳ್ತಾರೆ, ಅದನ್ನು ನಾವು ಭಾಳ ಈಸಿಯಾಗಿ ನೋಡ್ತೀವಿ. ನಾನು ಇವತ್ತು ಟೆನ್ ತೌಸಂಡ್ ಪ್ಲಸ್ ಪೀಪಲ್ಗೆ ನಾನು ಕೌನ್ಸ್ಲಿಂಗ್ ಮಾಡಿದ್ದೀನಿ, ಮಕ್ಕಳ ಕೌನ್ಸ್ಲಿಂಗು, ದೊಡ್ಡವ್ರ ಕೌನ್ಸ್ಲಿಂಗ್ ಎಲ್ಲ ಮಾಡಿದ್ದೀನಿ. ದಯವಿಟ್ಟು ಕೌನ್ಸ್ಲಿಂಗ್ ಮಾತ್ರ ಕೇಳಬೇಡಿ ನನ್ನ ಹತ್ರ. ಈಗ ಕೌನ್ಸ್ಲಿಂಗ್ ನಾನು ಸ್ಟಾಪ್ ಮಾಡಿದ್ದೀನಿ, because ಕೌನ್ಸ್ಲಿಂಗಿಂತ ಪವರ್ಫುಲ್ ನಾಲೆಜ್ ಅಂತ ನಂಗೆ ಅರ್ಥ ಆಗ್ಬಿಟ್ಟಿದೆ. ಸೊ ಜ್ಞಾನ ಕೊಟ್ಬಿಡೋಣ, ಲೈಫ್ ಟೈಮಲ್ಲಿ ಯಾರ ಹತ್ರನೂ ಕೌನ್ಸ್ಲಿಂಗ್ ಹೋಗಬಾರ್ದು ಅನ್ನೋ ಒಂದು ಥಾಟ್ನ ನಾನು ತುಂಬ ಸ್ಟ್ರಾಂಗಾಗಿ ಹಾಕ್ಕೊಂಡಿದ್ದೀನಿ. ಸೊಲ್ಯೂಷನ್ ಬೇಕು ಅನ್ನೋರು ಜ್ಞಾನ ಮಾರ್ಗಕ್ಕೆ ಬರ್ತಾರೆ, ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅನ್ನೋರು ಆ ಜ್ಞಾನ ಮಾರ್ಗನ ಅಳವಡಿಸ್ಕೊಳ್ತಾರೆ ಅಷ್ಟೆ. ಸೊ ಸುಮ್ಮನೆ ಸಮಾಧಾನ ಬೇಕು ಅನ್ನೋರು ಕೌನ್ಸ್ಲಿಂಗ್ ಹೋಗಬಹುದು. ಹಾಗಾಗಿ ಅದು one set, two set, three set ಈ ಥರ ಮಾಡೋಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಒಂದು ಸಲಕ್ಕೆ ಐದು ಸಾವಿರ, ಇನ್ನೊಂದು ಸಲಕ್ಕೆ ಮೂರು ಸಾವಿರ, ಇನ್ನೊಂದು ಸಲಕ್ಕೆ ಐದು ಸಾವಿರ, ಮೆಡಿಸನ್ಸ್ ಅಂತೆ ಅಂತ ಹೇಳಿ ಇಪ್ಪತ್ತು ಮೂವತ್ತು ನಲ್ವತ್ತು ಸಾವಿರ ಒಂದೊಂದು ಕೌನ್ಸ್ಲಿಂಗ್ಗಳು ಹತ್ತತ್ತು ಸೆಷನ್ಸ್ ಇರುತ್ತೆ, ಮೆಡಿಸನ್ಸ್ಗಳಿರುತ್ತೆ, ಎಲ್ಲ ಸೇರಿದ್ರೆ ಒಂದು ಲಕ್ಷದ ತನಕ ಒಂದೊಂದು ಮಗುವಿಗೆ ಚಾರ್ಜ್ ಆಗುತ್ತೆ, ಅಂದರೆ ಒಂದೊಂದು ಕೌನ್ಸ್ಲಿಂಗ್ ಚಾರ್ಜ್ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಐದು ಸಾವಿರ ರೂಪಾಯಿ ಒಂದು ಸೆಟ್ಟಿಂಗ್ ಕುತ್ಕೋತೀರಾ, ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಕ್ ಬರೋಕ್ಕೆ ಹೇಳ್ತಾರೆ ಅಥವಾ ನೆಕ್ಸ್ಟ್ ಮಂತ್ ಬರೋಕ್ಕೆ ಹೇಳ್ತಾರೆ. ಇವತ್ತವರೆಗೂ ನಾನು ಯಾವತ್ತೂ ಎರಡು ಸೆಟ್ಟಿಂಗ್ ಮೂರು ಸೆಟ್ಟಿಂಗ್ ಮಾಡೇ ಇಲ್ಲ. Because ನಾನು ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ನೀವು ಕೌನ್ಸ್ಲಿಂಗಿಗೆ ದುಡ್ಡು ಖರ್ಚು ಮಾಡೋದನ್ನು ನೀವು ಜ್ಞಾನನೇ ಸಂಪಾದನೆ ಮಾಡಿಬಿಡಿ ಈ ದುಡ್ಡಲ್ಲಿ. ಅದೇ ದುಡ್ಡಲ್ಲಿ ನೀವು ಜ್ಞಾನ ಸಂಪಾದನೆ ಮಾಡಿದ್ರೆ ಲೈಫ್ ಟೈಮ್ ನೀವು ಇನ್ನೊಬ್ಬರ ಹತ್ರ ಹೋಗೋ ಅವಶ್ಯಕತೆ ಇರೋದಿಲ್ಲ ಅನ್ನೋದನ್ನೇ ನಾನು ಎಲ್ರಿಗೂ ಗೈಡ್ ಮಾಡ್ತೀನಿ. ಆ್ಯಂಡ್ because ನನಗೂ ಗೊತ್ತು ಕೌನ್ಸ್ಲಿಂಗಿಗೆ ದುಡ್ಡು ಖರ್ಚು ಮಾಡು ಗೊತ್ತು ನನಗೆ, ಆ ದುಡ್ಡನ್ನು ಜ್ಞಾನಕ್ಕೆ ಹಾಕಿದ ಮೇಲೆ ಎಷ್ಟು ದುಡ್ಡು ಉಳಿತಾಯ ಆಯಿತು, ಎಷ್ಟು ಸ್ಟ್ರೆಂತ್, ಎಷ್ಟು ಕೆಪಾಸಿಟಿ, ಎಷ್ಟು ಸೆಲ್ಫ್ ಲವ್ ನನಗೆ ಕ್ರಿಯೇಟ್ ಆಯಿತು ಅಂತಲೂ ಗೊತ್ತು. ಅದಕ್ಕೆ ನಾನು ಜ್ಞಾನ ಮಾರ್ಗನ ಪ್ರಿಫರ್ ಮಾಡ್ತೀನಿ. ಓಕೆ, ಸೊ ಅವ್ರ ಹತ್ರ ಹೇಳಿದಾಗ ಏನಕ್ಕೆ ಇದು ಹೇಳ್ದೆ ಅಂದರೆ, ನಿಮಗೆಲ್ಲ ದೊಡ್ಡದಾಗಿ ಕಾಣೋ ಪ್ರಾಬ್ಲಮ್ ನಮಗೆ ತುಂಬ ಚಿಕ್ಕದಾಗಿ ಕಾಣುತ್ತೆ. ನಾವು ನಾವು ಗ್ರೇಟ್ ಅಂತ ಹೇಳ್ತಾ ಇಲ್ಲ, ನಮ್ಮ ವರ್ಕೇ ಆ ರೀತಿ ಆಗಿಬಿಟ್ಟಿರುತ್ತೆ. ಆ್ಯಂಡ್ ನಾವು ನಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ಗಳನ್ನು ಹಾಗೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ಭಾಳ ಈಸಿಯಾಗಿ. ಆ್ಯಕ್ಚುಲಿ ಅಪ್ಲಿಕೇಶನ್ ಮಾಡ್ಕೊಳ್ಳೋ ಅಂಥ ಕೌನ್ಸಿಲರ್ಸ್ ಇಲ್ಲ ಅಂದರೆ ಅವ್ರ ಪ್ರಾಬ್ಲಮ್ ಬೇರೆ, ಜನರ ಪ್ರಾಬ್ಲಮ್ ಬೇರೆ ಅಂತಲೂ ಇರೋರಿದ್ದಾರೆ. ಓಕೆ, ತುಂಬ ಜನ ಸೈಕಿಯಾಟ್ರಿಸ್ಟ್ಗಳು ಕೂಡ ಕೌನ್ಸ್ಲಿಂಗ್ ಹೋಗೋ ಉದಾಹರಣೆ ಇದೆ ಗೊತ್ತಾ. ಯಾರು ಅಪ್ಲೈ ಮಾಡ್ಕೊಳ್ಳಲ್ಲ ಅವರು ಲೈಫ್ ಟೈಮ್ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ಅವಾಗ ಇವ್ರು ಇದನ್ನು ಹೇಳಿಬಿಟ್ಟು ಆಯಿತು ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಆವಾಗ ಇವ್ರು ಪ್ರಶ್ನೆ ಕೇಳಿದ್ರಂತೆ, ನೀವು ಫ್ಲ್ಯಾಟ್ನಲ್ಲಿ ಒಬ್ಬರೇ ಇದ್ದೀನಿ ಅಂತ ಅಂದ್ರಿ, ನಿಮ್ಮ ಮನೆಯವರೆಲ್ಲಿದ್ದಾರೆ ಅಂತ. ಸರ್, ನನ್ನ ಮದುವೆ ಒಂದು ದುರಂತ. ನಾನು ಪ್ರೀತಿಸಿ ಮದುವೆ ಆದೆ ಪ್ರೀತಿಸಿ ಮದುವೆ ಆದೆ ಆದರೆ ನನ್ನ ಪತಿ ವಿಚಿತ್ರ ಸ್ವಭಾವದವರು. ಮದುವೆ ಆಗಿರೋದು ಬರೀ ಲೈಂಗಿಕ ಸುಖಕ್ಕೆ ಮಾತ್ರ. ಅವರಿಗೆ ಯಾವ ಭಾವನೆಗಳೂ ಇಲ್ಲ. ಮನೆಯಲ್ಲಿ ಬಂಧುಗಳಿರಲಿ, ಹಿರಿಯರಿರಲಿ, ಕಿರಿಯರಿರಲಿ ನೋಡಲ್ಲ. ಅವರಿಗೆ ದಾಹ ಇದ್ದಾಗ ತೀರಿಸ್ಕೊಂಡು ಬಿಡಬೇಕು ಅಷ್ಟೆ. ಆರಂಭದಲ್ಲಿ ತುಂಬ ಕಷ್ಟವಾಗ್ತಿತ್ತು, ಹೇಗೋ ಸಹಿಸ್ಕೊಳ್ತಾ ಇದ್ದೆ. ಸಹಕರಿಸ್ ಏನು ಅವ್ರಿಗೇನಾದರೂ ಸಹಕರಿಸಲಿಲ್ಲ ಅಂದರೆ ಅವರು ವ್ಯಾಘ್ರ ಆಗಿ ಬಿಡ್ತಾಯಿದ್ರು.
ಕೆಲವೊಮ್ಮೆ ಮದ್ಯಪಾನ ಮಾಡಿ ಬಂದು ಬಲವಂತದಿಂದ ರಾಕ್ಷಸನಂತೆ ಕೂಡ ಅವರು ವರ್ತಿಸಿದ್ದಾರೆ. ಕೆಲವೊಮ್ಮೆ ಮಗುವನ್ನು ಮಲಗಿಸಿ ಬರ್ತೀನಿ ಅಂದರೂ ಕೂಡ ಕೇಳ್ತಾ ಇರಲಿಲ್ಲ. ಮಗುವಿನ ಎದುರಲ್ಲೇ ರಾಕ್ಷಸನಂತೆ ವರ್ತಿಸಿದ್ದೂ ಉಂಟು. ನನಗಂತೂ ಸಾವಾದರೂ ಬರಬಾರ್ದಾ ಅಂತ ಅನಿಸಿದ್ದೂ ಉಂಟು. ಒಂದು ದಿನವೂ ಪ್ರೀತಿಯ ಮಾತಿಲ್ಲ, ಮಗುವಿನ ಬಗ್ಗೆ ಒಂದಿಂಚು ಕಾಳಜಿ ಇಲ್ಲ. ಯಾವತ್ತೂ ತಂದೆಯ ಹಾಗೆ ನಡೆದುಕೊಳ್ಳಲೇ ಇಲ್ಲ. ಸಾಕಷ್ಟು ತಿಳಿ ಹೇಳಿದೆ, ಏನೂ ಪ್ರಯೋಜನವಾಗಲಿಲ್ಲ. ಐದು ವರ್ಷಗಳ ನರಕಯಾತನೆ ಅನುಭವಿಸಿ ಈಗ ಒಂದು ವರ್ಷದಿಂದ ನನ್ನ ಮಗನ ಭವಿಷ್ಯಕ್ಕೋಸ್ಕರ ಬೇರೆಯಾಗಿ ಬದುಕುತ್ತಿದ್ದೇನೆ. ನಾನು ಬೇರೆಯಾಗಿ ಇರಲು ಪ್ರಾರಂಭಿಸಿದಾಗಿನಿಂದ ಮಗನಲ್ಲಿ ಸಾಕಷ್ಟು ಚೇತರಿಕೆ ಕಂಡು ಬಂದಿದೆ. ಮೊದಲು ಮಂಕಾಗಿದ್ದ, ಈಗ ಆಟ ಆಡಲು ಹೋಗ್ತಾನೆ. ಅಪರಿಚಿತರನ್ನು ಕಂಡರೆ ಹೆದರುತ್ತಿದ್ದ, ಈಗ ಎಲ್ಲರ ಜೊತೆ ಮಿಂಗಲ್ ಆಗ್ತಾ ಇದ್ದಾನೆ. ಸೊ ಅವನಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ನಾನು ಗಮನಿಸಿದ್ದೀನಿ. ಆದರೆ ಈ ಒಂದು ಗುಣ ಎಲ್ಲಿಂದ ಬಂತು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ತಂದೆಯಿಂದ ಮಕ್ಕಳಿಗೆ ಈ ಥರ ಏನಾದ್ರು ಗುಣ ಬರೋ ಸಾಧ್ಯತೆ ಇರುತ್ತಾ ಸರ್? ಈ ಘಟನೆಯಿಂದ ನನ್ನ ವಿಶ್ವಾಸವನ್ನೇ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ. ಅವನ ಜೀವನ ಏನಾಗುತ್ತೋ ಅನ್ನೋ ಭಯ ನನಗೆ ಬರ್ತಾ ಇದೆ ಸರ್ ಅಂತ ಹೇಳಿದ್ರಂತೆ. ಎಷ್ಟು ಇಂಪಾರ್ಟೆಂಟ್ ನೋಡಿ, ಆಯಿತಾ? ನನಗೂ ಈ ಥರದ್ದು ಒಂದು ಕೌನ್ಸ್ಲಿಂಗ್ ಬಂದಿತ್ತು ಪಾಪ. ಸಿ ಏನು ಗೊತ್ತಾ, ಕೆಲವೊಂದು ಟೈಮ್ ಏನು ಅನಿಸುತ್ತೆ, ಸೊಸೈಟಿ ಎಷ್ಟು ಅಜ್ಞಾನದಿಂದ ಬದುಕ್ತಾ ಇದೆ ಅಂತ ನಿಜವಾಗ್ಲೂ ಅನಿಸುತ್ತೆ. ಅಷ್ಟು ಕಷ್ಟ ಕೊಡ್ತಾ ಇರ್ತಾರೆ ಗಂಡ, ಮಗು ಜೀವನ ಅಷ್ಟೆಲ್ಲ ಎಫೆಕ್ಟ್ ಆಗ್ತಾ ಇರತ್ತೆ, ಆದರೂ ಅದೇ ಗಂಡನ ಜೊತೆ ಬದುಕಿ ಅಂತ ಹೇಳ್ತಾರೆ. ಗಂಡನ ಬಿಟ್ಟು ಬಂದರೆ ಗಂಡನ ಬಿಟ್ಟು ಬಂದಿರೋಳು ಅಂತಾರೆ, ಅಲ್ಲೇ ಇದ್ದರೆ ರಾಕ್ಷಸನ ಜೊತೆ ಅದು ಹೆಂಗೆ ಬದುಕ್ತೀಯೋ ನೀನು ಅಂತಾರೆ. ಮಕ್ಕಳಿಗೋಸ್ಕರ ಪಾಪ ಕಷ್ಟಪಟ್ಟು ಹೊರಗಡೆ ಬಂದರೆ ಒಂಟಿ ಹೆಂಗೆ ಬದುಕ್ತೀಯ ನೀನು ನಿನ್ನ ಮಕ್ಕಳನ್ನ ಕಟ್ಕೊಂಡು ಅಂತಾರೆ. ಜೊತೆಯಲ್ಲೇ ಇದ್ದರೆ ಮಕ್ಕಳು ಹಾಳಾಗೋಗ್ತಾರೆ ಅವನ ಜೊತೆಯಲ್ಲಿ ಅಂತಾರೆ. ಈ ಸಮಾಜದ ಮಾತನ್ನ ದಯವಿಟ್ಟು ಕೇಳಬೇಡಿ. It's my request. ನಿಜವಾಗ್ಲೂ ಏನು ಅವಶ್ಯಕತೆ ಇದೆ, ಏನು ಮಾಡಬೇಕಾಗಿದೆ, ನಮ್ಮ ಆತ್ಮದ ಉದ್ದೇಶ ಏನು, ಯಾವುದು ಇನ್ನೊಬ್ಬರಿಗೆ ಹಾನಿ ಮಾಡದೆ ನಾವು ಹಾನಿ ಮಾಡ್ಕೊಳ್ದೆ ಬದುಕೋದು ಏನು, ಅದ್ರ ಕಡೆ ಗಮನ ಕೊಡಿ. ಯಾರೋ ನಮ್ಮನ್ನು ಅನ್ಯಾಯವಾಗಿ ಅಥವಾ ತುಂಬ ಕ್ರೂರವಾಗಿ ನಡೆಸ್ಕೊಳ್ತಿದ್ದಾರೆ ಅಂದರೆ ನಾವು ಅವ್ರ ಜೊತೆ ಜೀವನ ಪರ್ಯಂತ ಸಹಿಸ್ಕೊಂಡಿರ್ಬೇಕಾದಂಥ ಅವಶ್ಯಕತೆ ಇಲ್ಲ. ಸೊ ದೂರ ಇದ್ದು ಪ್ರೀತಿಯಿಂದ ಇರೋಕ್ಕಾದರೆ ದೂರ ಇದ್ದು ಪ್ರೀತಿಯಿಂದ ಇದ್ಬಿಡಿ. ಪ್ರೀತಿನೇ ಬೇಡ ಅನ್ಸಿದ್ರೆ ಖುಷಿಯಿಂದ ಡಿಟ್ಯಾಚ್ಮೆಂಟ್ ಕಡೆಗೆ ಬನ್ನಿ. ಅದು ಬಿಟ್ಬಿಟ್ಟು ಸರ್ಕಸ್ ಮಾಡಬೇಡಿ, ಜೊತೇಲಿ ಇದ್ಕೊಂಡು ಒಂದು ಇನ್ನೊಂದು ಆತ್ಮದ ಜೀವನನೂ ಹಾಳು ಮಾಡಬೇಡಿ. ಇದಕ್ಕೆಲ್ಲ ಸೋಲ್ ರಿಲೇಟೆಡ್ ಕನೆಕ್ಷನ್ ಇದೆ, ಬಟ್ ಆಗಮಿ ಕರ್ಮದ ಪ್ರಕಾರ ಜ್ಞಾನದಿಂದ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಆವಾಗ ಡಾಕ್ಟ್ರ್ ಹೇಳಿದ್ರಂತೆ, ಸಮಾಧಾನ ಮಾಡ್ಕೊಳ್ಳಿ, ನೀವು ಆಲೋಚಿಸಿದಂತೆ ಇದು ತಂದೆಯಿಂದಲೇ ಬಂದ ಗುಣವೇನೂ ಆಗಬೇಕಾಗಿಲ್ಲ. ಇತ್ತೀಚೆಗೆ ಮಕ್ಕಳು ನೋಡುವಂತಹ ಸಿನಿಮಾಗಳಾಗಿರ್ಬೋದು, ಟಿ ವಿಗಳಾಗಿರ್ಬೋದು, ಟಿ ವಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಸೀರಿಯಲ್ಗಳಲ್ಲಿ ಈ ಥರದ್ದೆಲ್ಲ ಬಂದು ಬಂದು ಕೂಡ ಮಕ್ಕಳುಗಳಲ್ಲಿ ಆ ಭಾವನೆಗಳು ಬರುವಂತಹ ಸಾಧ್ಯತೆಗಳಿದೆ. ಮಕ್ಕಳು ಏನು ಬರೋ ಸಾಧ್ಯತೆ ಇದೆ. ಆದರೆ ಒಂದು ವಿಚಾರ ನಾವು ಅರ್ಥ ಮಾಡ್ಕೋಬೇಕು, ಮಕ್ಕಳ ಎದುರುಗಡೆ ತಂದೆ ತಾಯಿ ಪ್ರೀತಿಯಿಂದ ಇರಬೇಕೇ ಹೊರತು ಶಾರೀರಿಕ ಸಂಪರ್ಕ ಸರಿಯಲ್ಲ. ಈಗ ಹೇಗೋ ಬೇರೆಯಾಗಿದ್ದೀರಿ ಎಂದು ಹೇಳಿದ್ದೀರಿ, ಹಾಗಿದ್ದರೆ ಹೇಗೋ ಇನ್ನು ಮುಂದೆ ಈ ಸಮಸ್ಯೆ ಇರೋದಿಲ್ಲ. ಅವನೊಂದಿಗೆ ಕುಳಿತು ನಾವು ಗುಡ್ ಟಚ್ ಬಗ್ಗೆ, ಬ್ಯಾಡ್ ಟಚ್ ಬಗ್ಗೆ ಮಾತಾಡೋಣ, ಇದ್ರ ಬಗ್ಗೆ ತಿಳಿಸಿ ಹೇಳಿದ್ರೆ ಆಯಿತು. ಮನೆಯಲ್ಲಿ ಒಮ್ಮೆ ಇದನ್ನು ಹೇಳೋಣ. ಹಾಗೆ ಶಾಲೆಯಲ್ಲಿ ಶಿಕ್ಷಕರಿಗೂ ಕೂಡ ಇದನ್ನು ಎಲ್ಲರ ಒಂದು ಗ್ರೂಪಲ್ಲಿ ಇದ್ದಾಗಲೇ ಇದ್ರ ಬಗ್ಗೆ ಟೀಚ್ ಮಾಡೋ ಥರ ಹೇಳೋಣ. ನೀವು ಹೇಳಿ ಇದನ್ನು, ಅವನಲ್ಲಿ ಬದಲಾವಣೆಗಳು ಖಂಡಿತ ಬರುತ್ತೆ, ನೀವು ಅತಿಯಾಗಿ ಭಯ ಪಡಬೇಡಿ ಎಂದು ಸಮಾಧಾನಿಸಿ ಕಳುಹಿಸಿದೆ. ಬೇರ್ಯಾವ ಕಷ್ಟ ಬಂದರೂ ಧೈರ್ಯದಿಂದ ಎದುರಿಸುವ ಪೋಷಕರು ಮಕ್ಕಳಿಗೆ ತೊಂದರೆ ಬಂದಾಗ ಅತಿ ಭಾವುಕರಾಗಿ ಬಿಡ್ತಾರೆ. ಹೊತ್ತು ತಂದಿದ್ದ ದುಃಖವನ್ನೆಲ್ಲ ಕಣ್ಣೀರಿನಿಂದ ಹೊರಹಾಕಿ ನಿರಾಳವಾಗಿ ಅವರು ಹೋದರು. ಸೊ ಅಲ್ಲಿಂದ ಓಕೆ ಇದನ್ನು ಅರ್ಥ ಮಾಡ್ಸೋಣ ಅಂತ ಹೇಳಿ ಕಳಿಸ್ದೆ. ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಯ ಬಗ್ಗೆ ಚಿಂತಿಸುವ ಪಾಲಕರು ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮೊದಲು ಕಾಳಜಿ ವಹಿಸಿ. ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಿಮಗೆ ಚಿಂತೆ ಇದೆ ಅಂದರೆ ಮೊದಲು ನಿಮ್ಮ ಸೆಲ್ಫ್ ಗ್ರೋತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಸಂಗಾತಿಯೊಡನೆ ಒಡನಾಟ ಪ್ರೀತಿಪೂರ್ವಕವಾಗಿರಬೇಕು. ಸಂಗಾತಿಯೊಡನೆ ನಾವು ಪ್ರೀತಿಯಿಂದ ಇರಬೇಕೇ ಹೊರತು, ಗೌರವದಿಂದ ಇರಬೇಕೇ ಹೊರತು, ಮಕ್ಕಳ ಎದುರುಗಡೆ ದಂಪತಿಗಳು ಒಟ್ಟಾಗಿ ಕೂತ್ಕೊಳ್ಳೋದು, ಪ್ರೀತಿಯಿಂದ ಮಾತಾಡೋದು ಖಂಡಿತ ತಪ್ಪಲ್ಲ. ಆದರೆ ದೈಹಿಕ ಸಂಪರ್ಕವನ್ನು ಮಕ್ಕಳ ಎದುರುಗಡೆ ಇಟ್ಕೋಬಾರ್ದು. ಸೊ ಈ ಪರಸ್ಪರ ಪ್ರೀತಿ ಏನು ಮಗು ಏನು ಖಾಸಗಿ, ಕೆಲವೊಂದು ಖಾಸಗಿ ಆಗಿರೋದನ್ನು ಖಾಸಗಿಯಾಗೇ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಲೈಂಗಿಕ ಸುಖ ಪಡೆಯುವ ಬಗ್ಗೆ ಅತಿಯಾದ ಸಲಿಗೆ ಬೇಡ, ಸಾಕಷ್ಟು ಪ್ರೈವಸಿ ಇರಲಿ. ಹೆಚ್ಚಿನ ಮನೆಗಳಲ್ಲಿ ಮಕ್ಕಳಿಗೆ ಬೇರೆ, ದಂಪತಿಗಳಿಗೆ ಬೇರೆ ಕೋಣೆಗಳಿರುವುದಿಲ್ಲ, ಎಲ್ಲರೂ ಒಂದೇ ಕೋಣೆಯಲ್ಲಿರ್ತಾರೆ. ಹಾಗಂತಹ ಅಂತಹ ಸಂದರ್ಭದಲ್ಲಿ ಪೋಷಕರು ಮಕ್ಕಳು ಮಲಗುವವರೆಗೆ ಸಂಯಮ ಕಳ್ಕೊಳ್ಬೇಡಿ. ಇದು ನಿಮ್ಮ ಮಕ್ಕಳಿಗೋಸ್ಕರ, ನಿಮಗೋಸ್ಕರ ಹೇಳ್ತಾ ಇರೋದು ಅಂತ. ಹಾಗೆ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಮಗು ಇದು ಕೇವಲ ಅಪ್ಪ ಅಮ್ಮ ಮಾತ್ರ ಪ್ರೀತಿಸುವ ರೀತಿ, ನೀನು ಸ್ವಲ್ಪ ಹೊತ್ತು ಹೊರಗಿರು, ನಾನೀಗ ಬಂದೆ ಎಂದು ತಾಳ್ಮೆಯಿಂದ ಕಳುಹಿಸಿ. ಸಾಧ್ಯವಾದರೆ ನಿಧಾನವಾಗಿ ಬುದ್ಧಿ ಹೇಳಿ. ಸ್ವಲ್ಪ ದೊಡ್ಡ ಮಕ್ಕಳಾದರೆ ನಿಮ್ಮ ಬೆಡ್ರೂಮ್ ನಿಮ್ಮ ಬೆಡ್ರೂಮ್ಗೆ ಬರೋ ಮುಂಚೆ ಬಾಗಿಲು ಶಬ್ದ ಮಾಡಿ ಬನ್ನಿ ಅನ್ನೋದನ್ನು ತಿಳಿಸಿ. ಪ್ರಾಮಾಣಿಕತೆ, ಕಾಳಜಿ ಮತ್ತು ಘನತೆ ಈ ವಿಷಯಗಳ ಕುರಿತು ನಿಮ್ಮ ಮಕ್ಕಳು ಯೋಚಿಸಿದಾಗಲೆಲ್ಲ ಅವರಿಗೆ ನೀವೇ ನೆನಪಾಗಬೇಕು. ಹಾಗೆ ಬದುಕಿ. ಎಷ್ಟು ಚೆನ್ನಾಗಿದೆ ನೋಡಿ. ಪ್ರಾಮಾಣಿಕತೆ ಬಗ್ಗೆ, ಕಾಳಜಿ ಬಗ್ಗೆ, ಘನತೆ ಬಗ್ಗೆ ಮಕ್ಕಳಿಗೆ ಏನಾದರೂ ವಿಷಯ ಬಂದರೆ ತಕ್ಷಣ ನಮ್ಮ ಪೇರೆಂಟ್ಸ್ ನೆನಪಾಗಬೇಕಂತೆ. ಡೆಫಿನೆಟ್ಲಿ ಹೌದು, ಇದನ್ನು ನನ್ನ ಪೇರೆಂಟ್ಸ್ ಕೂಡ ನನಗೆ ಚಿಕ್ಕದ್ರಲ್ಲಿ ಹೌದು ನಮ್ಮ ನಮ್ಗೆ ಹಾಗೆ ಬೆಳೆಸಿದ್ದಾರೆ ಬಿಡಿ. ನಮ್ಮಪ್ಪ ಅಮ್ಮ ಆ ಗೌರವ ಅವರಿಬ್ಬರು ಕೊಟ್ಟಿದ್ದ ರೆಸ್ಪೆಕ್ಟನ್ನ ನಾವು ನೋಡಿದ್ದೀವಿ. ಆ್ಯಂಡ್ ಇವತ್ತಿಗೂ ನಮ್ಮ ಮನೆಯಲ್ಲಿ ನಾನು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ನನ್ನ ಹಸ್ಬೆಂಡ್ ಕಾಲು ನಮಸ್ಕಾರ ಮಾಡ್ತೀನಿ. ನಮ್ಮಪ್ಪ, ನಮ್ಮಮ್ಮ, ನಮ್ಮತ್ತೆ, ನನ್ನ ಹಸ್ಬೆಂಡ್ ಎಲ್ರಿಗೂ ಕಾಲು ನಮಸ್ಕಾರ ಮಾಡಿ ಹೊರಗಡೆ ಹೋಗ್ತೀನಿ. ನಾನೇನಾದರೂ ಮೀಟಿಂಗ್ಸ್ ಆ ಥರ ಹೋಗೋದಿದ್ರೆ ಅದನ್ನು ನೋಡಿ ನನ್ನ ಮಗ ಲೈನಾಗಿ ಎಲ್ರಿಗೂ ಕಾಲು ನಮಸ್ಕಾರ ಮಾಡಿಕೊಂಡು ಬರ್ತಾನೆ. ಬಂದು ನನ್ನ ಕಾಲಿಗೂ ನಮಸ್ಕಾರ ಮಾಡ್ತಾನೆ, ನಾನು ವಾಪಸ್ ಅವನ ಕಾಲಿಗೂ ನಮಸ್ಕಾರ ಮಾಡ್ತೀನಿ, thank you ಕಂದ ಅಂತ ಹೇಳಿ. ಹಾಗೆ ನಾನು ನಮ್ಮನ್ನು ನೋಡ್ತಾ ಇರ್ತಾರೆ ನಾವು ಹೇಗೆ ಬಿಹೇವ್ ಮಾಡ್ತೀವಿ ಅಂತ. ಆಮೇಲೆ ಈಗ ನನ್ನ ಹಸ್ಬೆಂಡ್ ಏನಾದರೂ ಎಲ್ಲಾದರೂ ಬಂದ ತಕ್ಷಣ ಏ ಆ ಪುಟ್ಟು ಬಂದರು ಅಂತ ನಾನು ಹೆಂಗೆ ಬಿಹೇವ್ ಮಾಡ್ತೀನಿ, ನನ್ನ ಮಗ ಹಾಗೆ ಬಿಹೇವ್ ಮಾಡ್ತಾನೆ, ಅಪ್ಪ ಬಂದರು ಅಂತ. ಆಮೇಲೆ ಅವನಿಗೆ ನಾನು ಅಥವಾ ನಮ್ಮ ಮನೆಯಲ್ಲಿ ಯಾರೇ ಬರಲಿ, ಅಂದರೆ ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ, ಅತ್ತೆ, ಹಸ್ಬೆಂಡ್, ನಾನು ಯಾರೇ ಬರಲಿ, ಮನೆಯಿಂದ ಬಂದು ಹಿಂಗೆ ನಿಂತು ಮನೆ ಒಳಗಡೆ ಬಂದು ಹಿಂಗೆ ನಿಂತ್ಕೊಳ್ತಿದ್ದಂಗೆ ಅವ್ನು ಎಲ್ಲರನ್ನೂ ಓಡಿ ಬಂದು ಹಗ್ ಮಾಡಿ welcome ಮಾಡ್ತಾನೆ. ಯಾಕೆ ಅಂದರೆ ಅವ್ನ ಸ್ಕೂಲಿಂದ ಬಂದಾಗಲೂ ನಾವು ಹಾಗೇ ಹೇ ಅಂತ welcome ಮಾಡ್ತೀವಿ. ಸೊ ಇದೆಲ್ಲ ಅಬ್ಸರ್ವ್ ಮಾಡ್ಬೇಕಾದ್ರೆ ಅನ್ಸುತ್ತೆ ಎಷ್ಟು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ ಅಂತ. ನಾನು ಮನೆ ಹೊರಗಡೆ ಹೋಗಬೇಕಾದ್ರೆ ಹೊಸಲು ನಮಸ್ತೆ ಮಾಡಿಕೊಂಡು ಹೋಗ್ತೀನಿ, ಅವನು ನಾನು ಅದನ್ನು ಅವ್ನಿಗೆ ಹೇಳ್ಕೊಟ್ಟಿಲ್ಲ, ಅವನು ಹೊಸಲು ನಮಸ್ಕಾರ ಮಾಡಿಕೊಂಡು ಹೋಗ್ತಾನೆ.
ನಾನು ಗಾಡಿ ಹತ್ತುತ್ತಿದ್ದಂಗೆ ನಮಸ್ಕಾರ ಮಾಡ್ತೀನಿ, ಅವನು ಗಾಡಿ ಹತ್ತುತ್ತಿದ್ದಂಗೆ ನಮಸ್ಕಾರ ಮಾಡಿ. ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ that ಮಕ್ಕಳು ಎಷ್ಟು ನೀಟಾಗಿ ನಮ್ಮನ್ನು ಅಬ್ಸರ್ವ್ ಮಾಡ್ತಿರ್ತಾರೆ ನೋಡಿ. ಸೊ ಹಾಗೆ ಇವಾಗ ನಾನು ನನ್ನ ಹಸ್ಬೆಂಡ್ ಆಗಿರ್ಬೋದು, ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತೀವಿ, ಆಟ ಆಡ್ತೀವಿ, ಎಂಜಾಯ್ ಮಾಡ್ತೀವಿ, ಖುಷಿ ಖುಷಿಯಾಗಿರ್ತೀವಿ, ಹಾಡು ಹೇಳ್ತೀವಿ, ಡಾನ್ಸ್ ಮಾಡ್ತೀವಿ, ಒಟ್ಟಿಗೆ ಎಕ್ಸಸೈಸ್ ಮಾಡ್ತೀವಿ, ಒಟ್ಟಿಗೆ ಯೋಗ ಮಾಡ್ತೀವಿ, ಎಲ್ಲವೂ ಮಾಡ್ತೀವಿ. ಆ್ಯಂಡ್ ಅವನಿಗದು ಗೊತ್ತು ನಾವೆಷ್ಟು ರೆಸ್ಪೆಕ್ಟ್ಫುಲಿ ಟ್ರೀಟ್ ಮಾಡ್ತಾ ಇರ್ತೀವಿ ಅಂತ ಹೇಳಿ. ಆ್ಯಂಡ್ ಕೆಲವೊಂದು ಪ್ರೈವಸಿ ಏನಿದೆ ಅದನ್ನು ನಾವು ಮಕ್ಕಳ ಮುಂದೆ ಯಾವತ್ತೂ ತೋರಿಸ್ಬಾರ್ದು. ಆ್ಯಂಡ್ ಆ ಮಕ್ಕಳಲ್ಲಿ ಕ್ಯೂರಿಯಾಸಿಟಿ ಬರಬೇಕು. ಸಿ, ನಾನು ಹೇಳೋದು ಹೆಂಗೆ ಗೊತ್ತಾ, ಕ್ಯೂರಿಯಾಸಿಟಿ ಅನ್ನೋದು ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಕೆಲಸ ಮಾಡಬೇಕು ಅಂತಿರುತ್ತೆ ಅದನ್ನೇ ಮಾಡಬೇಕು. ಅದಕ್ಕಿಂತ ಮುಂಚೆ ಮಾಡಿದ್ರೂ ಬೇಗ ಮಗು ಹುಟ್ಟಿದ್ರೂ ಅನ್ಹೆಲ್ದಿ, ಲೇಟಾಗಿ ಮಗು ಹುಟ್ಟಿದ್ರೆ ಡೆಲಿವರಿ ಆಪ್ರೇಷನ್ ಮಾಡಿ ತೆಗಿಬೇಕಾಗತ್ತೆ ಅಲ್ವಾ? ಸೊ ಅದಕ್ಕೆ ಪ್ರಕೃತಿ ನಿಯಮ ಏನಿದೆ ಆ ಆ ಟೈಮಲ್ಲಿ ಏನಾಗಬೇಕು ಅದೇ ಆಗಬೇಕು. ಅದಕ್ಕೆ ಮುಂಚೆನೂ ಆಗೋದಲ್ಲ, ಅದಕ್ಕೆ ಲೇಟಾಗೂ ಆಗೋದಲ್ಲ. ಈ ಪ್ರಕೃತಿ ನಿಯಮವನ್ನು ಮಕ್ಕಳಿಗೆ ನಾವು ಅರ್ಥ ಮಾಡಿಸ್ಬೇಕಾಗಿರೋದು ಹೇಳೋದ್ರ ಮೂಲಕ ಅಲ್ಲ, ನಾವಿರೋದ್ರ ಮೂಲಕ. ಸೊ ಈ ಥರ ಸುಮಾರು ಕೇಸ್ಗಳು ನನಗೂ ಬಂದಿದೆ. ಪಾಪ ಮ್ಯಾಮ್ ಒಂದೇ ರೂಮ್ ಇದೆ, ಒಂದೇ ಮನೆ ಇದೆ, ನನ್ನ ಹಸ್ಬೆಂಡ್ ನಂಗೆ ಈ ಥರ ಎಲ್ಲ ಟಾರ್ಚರ್ ಮಾಡ್ತಾರೆ, ನನಗೆ ಒಂದು ಹೆಣ್ಮಗು ಒಂದು ಗಂಡು ಮಗು ಇದೆ, ನನಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಕೆಲವೊಂದು ಟೈಮ್ ಅವ್ರು ಮಲ್ಗೇ ಇರಲ್ಲ, ಇವ್ರು ತುಂಬ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಅಂತ. ನಾನು ರೀಸೆಂಟಾಗಿ ಹೇಳಿದೆ, ಮಕ್ಕಳನ್ನೆಲ್ಲಾದರೂ ನೀವು ಅಂದರೆ ಅವರು ಎವ್ರಿ ಡೇ ಹಸ್ಬೆಂಡ್ಗೆ ಅದು ಹುಚ್ಚು. ಸೊ ಅವರು ನಾನು ಬಿಟ್ಬಿಡ್ಲಾ ಗಂಡನ್ನ, ಬಿಟ್ಟರೆ ಅವ್ರು ಏನು ಮಾಡ್ತಾರೋ ಮ್ಯಾಮ್ ಗೊತ್ತಿಲ್ಲ, ಪಾಪ ಅವ್ರೆಲ್ಲಿ ಬದುಕ್ತಾರೋ, ಮಕ್ಕಳನ್ನ ಬೆಳೆಸಬೇಕು ಅಂಥೇಳಿ ನಾನು ಅವ್ರಿಗೆ ಹೇಳಿದೆ, ಮಕ್ಕಳನ್ನ ಹಾಸ್ಟೆಲ್ಗೆ ಹಾಕೋಕ್ಕಾದರೆ ಹಾಕಿ, ಅಥವಾ ಬೇರೆಯವ್ರ ಮನೇಲಿ ಓದ್ಸೋಕ್ಕಾದರೆ ಓದಿಸಿ, ಅಥವಾ ನೀವು ನಿಮ್ಮ ಹಸ್ಬೆಂಡ್ ಹತ್ರ ತುಂಬ ಸ್ಟ್ರಾಂಗಾಗಿ ಮಾತಾಡಿ, ಇಲ್ವಾ ನೀವು ಸಪ್ರೇಟಾಗಿದ್ದು ವಾರಕ್ಕೊಂದಿನ ನಿಮ್ಮ ಹಸ್ಬೆಂಡ್ ಜೊತೆಲಿರ್ತೀರ ನೋಡಿ, ಎಲ್ಲವೂ ನೀವು ಬ್ಯಾಲೆನ್ಸ್ ಮಾಡಿ ಆದಷ್ಟು ಒಂದು ಸಪ್ರೇಟ್ ರೂಮ್ ಇರೋ ಥರನಾದರೂ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ಅನ್ನೋದನ್ನು ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ. ಬಟ್ ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ಗಂಡ ಹೆಂಡತಿ ಇಬ್ಬರು ಮಧ್ಯನ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಇಂಪಾರ್ಟೆಂಟ್. ಇದೆಲ್ಲ ಮಕ್ಕಳ ಮನಸ್ಸಲ್ಲಿ ಕೂತ್ಕೊಳ್ಳುತ್ತೆ. ಹಾಗೆ ದಯವಿಟ್ಟು ಮಕ್ಕಳ ಎದುರುಗಡೆ ಜಾಸ್ತಿ ಬೇರೆ ಬೇರೆ ಅಡಲ್ಟ್ ಮೂವಿಗಳನ್ನು ತೋರಿಸೋದು ಅಥವಾ ತುಂಬ ಕ್ರೂರವಾಗಿರೋ ಮೂವಿಗಳನ್ನು ತೋರಿಸೋದೆಲ್ಲ ಮಾಡಬೇಡಿ. ಆದಷ್ಟು ನೀವು ಅವ್ರ ಮನೇಲಿ ಇಲ್ಲದೇ ಇದ್ದಾಗ ನೋಡ್ಕೊಳ್ಳಿ, ಅಥವಾ ನೀವು ಬೇರೆ ಎಲ್ಲಾದರೂ ಹೋಗಿ. ಆದರೆ ಮೂವಿ ನೋಡಬೇಕಾದ್ರೂ ಮನೇಲಿ ಹಾಕೋ ಪ್ರತಿಯೊಂದು ವಿಷಯಗಳು ಕೂಡ ಮಕ್ಕಳ ಒಂದು ಮನಸ್ಥಿತಿಗೆ ತಕ್ಕಂತೆ ಹಾಕಿ, ಕ ಮಕ್ಕಳಿಗೆ ಕಲಿಸ್ಬೇಕಾಗಿರೋದ್ರ ಬಗ್ಗೆ ಹಾಕಿ. ಓಕೆ, ಆದಷ್ಟು ಮನೇಲಿ ನಾವು ಹೇಗೆ ಬಿಹೇವ್ ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟು. ರೀಸೆಂಟಾಗಿ ನನ್ನ ಮಗನಲ್ಲಿ ಒಂದು ಸ್ಟಾರ್ಟ್ ಆಗಿದೆ, ಅದೇನೆಂದರೆ ಮದುವೆ ಆಗ್ತೀನಿ ಅಂತ. ಹೇಗೆ ಅಂದರೆ ಒಂದು ಎರಡು ಮೂರು ಮದುವೆಗೆ ಕಂಟಿನ್ಯೂಸಾಗಿ ಕರ್ಕೊಂಡು ಹೋದ್ವಿ ನಾವು. ಗಂಡು ಹೆಣ್ಣು ನಿಂತ್ಕೊಂಡಿರ್ಬೇಕಾದ್ರೆ ಬರೋರು, ಎಲ್ಲರೂ ಗಿಫ್ಟ್ ಕೊಡೋರು, ಮೇಕಪ್ ಮಾಡ್ಕೊಂಡಿದ್ರು, ರೆಡಿ ಆಗಿದ್ರು, ಫೋಟೋ ತೆಗ್ಸ್ಕೊಳ್ತಿದ್ರು. ಇವ್ನಿಗೆ ಇವಾಗ ಏನಾಗ್ಬಿಟ್ಟಿದೆ, ನನಗೂ ಮದುವೆ ಮಾಡಿ, ನನಗೂ ಎಲ್ಲರೂ ಗಿಫ್ಟ್ ಕೊಡ್ತಾರೆ ಅಂತ. ಸೊ ನೀನು ಹೆಂಗೆ ಮದುವೆ ಮಾಡ್ಕೊತೀಯಾ ಅಂತ ಅಂದರೆ, ಒಂದು ಹುಡುಗಿ ಬೇಕು ಇವಾಗ ನನಗೆ, ಯಾರು ನೀನೇ ಮದುವೆ ಆಗು, ಇಲ್ಲ ಆ ಅಕ್ಕನ ಮದುವೆ ಮಾಡು, ಈ ಅಕ್ಕನ ಮದುವೆ ಮಾಡು ಅಂತ ಹೇಳ್ತಿರ್ತಾನೆ. ಸೊ ಹೇಗೆ ಮದುವೆಗಳಿಗೆ ಹೋದಾಗಲೂ ಹೇಗೆ ಅವ್ರಿಗೆ ಅಟ್ರ್ಯಾಕ್ಟ್ ಆಗ್ತಿರುತ್ತೆ ನೋಡಿ. ಅದಕ್ಕೆ ನಾನು ಹೇಳ್ದೆ, ಈಗ ನೆಕ್ಸ್ಟ್ ಮಂತ್ ನಿನ್ನ ಬರ್ತಡೇ ಬರುತ್ತೆ, ನಿನಗೆ ಅದೇ ಥರ ರೆಡಿ ಮಾಡಿ ಅದೇ ಥರ ಒಂದು ಚಿಕ್ಕ ಸ್ಟೇಜಲ್ಲಿ ನಿಲ್ಲಿಸ್ತೀವಿ, ಲೈನಾಗಿ ಎಲ್ಲರೂ ಬಂದು ನಿಂಗೆ ಗಿಫ್ಟ್ ಕೊಡ್ತೀವಿ, ಮದುವೆ ಆಗಬೇಕಾಗಿಲ್ಲ ಉಡುಗೊರೆಗಳನ್ನು ತೊಗೊಳೋದಕ್ಕೆ, ನಿನ್ನ ಬರ್ತಡೇ ಬಂದರೂ ನೀನು ಉಡುಗೊರೆನ ತೊಗೋಬೋದು, ಖುಷಿಯಾಗಿ ನೀನು ರೆಡಿ ಆಗ್ಬೋದು. ಆ್ಯಂಡ್ ಮದುವೆ ಒಂದೇ ಆಗಬೇಕಾಗಿಲ್ಲ, ನೀನು ಚೆನ್ನಾಗಿ ರೆಡಿ ಆಗೋಕ್ಕೆ ನಿನಗೆ ಬೇಕಾದಾಗ ರೆಡಿ ಆಗ್ಬೋದು, ಟೆಂಪಲ್ಗೆ ಹೋಗ್ಬೇಕಾದ್ರೆ ರೆಡಿ ಆಗ್ಬೋದು ಅಂತೆಲ್ಲ ಅವನಿಗೆ ಹೇಳಿದ್ವಿ. ಫಂಕ್ಷನ್ಸ್ಗಳಿಗೆ ಹೋಗ್ಬೇಕಾದ್ರೆ ರೆಡಿ ಆಗ್ಬೋದು, ಮದುವೆನೇ ಆಗಬೇಕಾಗಿಲ್ಲ ಅಂತ. ಸೊ ಅವ್ನಿಗೇನು ಅನ್ಸ್ಬಿಟ್ಟಿತ್ತು, ಮದುವೆ ಆದ್ರೇ ನಾನು ಹಿಂಗೆ ರೆಡಿ ಆಗಬೇಕು, ನನಗೆ ಹಿಂಗೆಲ್ಲ ಗಿಫ್ಟ್ ಕೊಡ್ತಾರೆ, ನಂಗೆ ಹಿಂಗೆಲ್ಲ ಫೋಟೋ ತೆಗಿತಾರೆ ಅಂತ ಮಕ್ಕಳಿಗೇನೋ ಖುಷಿ. ಸೊ ಅದನ್ನು ಅರ್ಥ ಮಾಡಿಸಿದ್ವಿ. ಆಮೇಲೆ ನಾನು ನನ್ನ ಅಣ್ಣ ಮಾತಾಡ್ತಾ, ಅಣ್ಣ ಯಾವ ಏಜ್ಗೆ ನಿನ್ನ ಮದುವೆ ಆಗಿದ್ದು ಅಂತ ನಾನು ನಮ್ಮ ಅಣ್ಣಂಗೆ ಕೇಳಿದೆ. ಅವ್ನು ಹೇಳ್ದ ಇಪ್ಪತ್ತೈದು ವರ್ಷ ಹಂಗೆ, ನಿನ್ನ ಥರ ಆದಾಗ ನನ್ನ ಥರ ಆದಾಗೆಲ್ಲ ಆಗಬೇಕಲ್ವಾ ಅಂದೆ. ಹ್ಞೂ ಹೌದು ಅಂದ. ಅವನಿಗೆ ಕಣ್ಣು ಹೊಡ್ದೆ ಹಿಂಗೆ ಮಾತಾಡು ಅಂತ. ಹಾಗೆ ನಾವಿಬ್ಬರು ಕಾನ್ವರ್ಸೇಷನ್ ಮಾಡೋದನ್ನು ಕೇಳಿಸ್ಕೊಳ್ತಾ ಇದ್ದ. ನಾನು ಯಾಕೆ ಆಗಬಾರ್ದು ಅಂತ ಬಂದ ಮಧ್ಯದಲ್ಲಿ. ಆಮೇಲೆ ಯಾರಾದರೂ ನಿನ್ನ ಏಜಲ್ಲಿರೋರು ಮದುವೆ ಆಗಿರೋದನ್ನು ನೋಡಿದ್ಯಾ? ಇಲ್ಲ. ಮದುವೆ ಅಂದರೆ ಕಂದ ನಿನಗೆ ಯಾಕೆ ಆಗ್ಬೇಕು ಅನ್ನಿಸ್ತಾ ಇದೆ, ಗಿಫ್ಟ್ ಕೊಡ್ತಾರಲ್ಲ, ಫೋಟೋ ತೆಗಿತಾರಲ್ಲ ಅಂದ. ಓ ಅದಾ ನಿಂದು, ಹಾಗಿದ್ರೆ ಅದನ್ನು ಈ ರೀತಿ ಮಾಡೋಣ ಅಂತೇಳಿ ನಾನು ನಮ್ಮಣ್ಣ ಇಬ್ಬರು ಮಾತಾಡಿದ್ವಿ. ಆಯಿತು ಬಿಡು, ಈ ಸಲ ಬರ್ತಡೇ ನಿಂಗೆ ಲೈನಾಗಿ ಬಂದು ಗಿಫ್ಟ್ ಕೊಡ್ತೀವಿ, ನೀನು ಚೆನ್ನಾಗಿ ರೆಡಿ ಆಗು ಅಂತ. ಹ್ಞೂ ಹಂಗಾದರೆ ಓಕೆ ಅಂತ ಹೇಳ್ದ. ಸೊ ಇದೆಲ್ಲ ಹೆಂಗೆ ಕಾಪಿ ಹೊಡಿತಾ ಇರ್ತಾರೆ. ನಾನು ಅದೇ ಯೋಚನೆ ಮಾಡ್ತಿದ್ದೆ, ಇವ್ನಿಗೆ ಮದುವೆ ಕರ್ಕೊಂಡು ಹೋಗೋದ್ರ ಬದಲು ನಾನು ಹೇಳಿದೆ ಸೀದಾ ಯಾವುದಾದ್ರೂ ಮೆಡಿಟೇಷನ್ ಸೆಂಟ್ರ್ಗಳಿಗೆ ಪದೇ ಪದೇ ಕರ್ಕೊಂಡು ಹೋಗಿ ಹೋಗಿ ಅದನ್ನು ಅಡಿಕ್ಟ್ ಮಾಡಿಸ್ಬಿಡ್ಬೇಕು, ಲೈಕ್ ಅದು ಸ್ಟ್ರಾಂಗಾಗಿ ಕೂತ್ಕೊಂಡ್ರೆ ಮಿಕ್ಕಿದೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಮಾತಾಡ್ತಾ ಇದ್ವಿ. ಎಷ್ಟು ಕಾಳಜಿ ವಹಿಸ್ಬೇಕು ಮಕ್ಕಳ ಬಗ್ಗೆ ನೋಡಿ, ಎಷ್ಟು ಗಮನ ವಹಿಸ್ಬೇಕು ಅಂತ ನೋಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಾವು ನೋಡೋದು, ನಾವು ತೋರಿಸೋದು, ನಾವು ಮಾತಾಡೋದು, ನಾವು ಕೇಳಿಸ್ಕೊಳ್ಳೋದು, ನಮ್ಮ ಫೀಲಿಂಗ್ಸ್, ನಮ್ಮ ಭಾವನೆ, ನಾವು ನಡ್ಕೊಳ್ಳೋದು ಎಲ್ಲವೂ ಮಗುವಿಗೆ ಅಚ್ಚಾಗ್ಬಿಡುತ್ತೆ. ಸೊ that please aware ಆಗಿರಿ. Thank you.